ನಾನು ಇವತ್ತಿನ ವಿಡಿಯೋದಲ್ಲಿ ರೆಡಿಮೇಡ್ tambulamix ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಈ ಥರ ವೀಳ್ಯದೆಲೆನೆಲ್ಲ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಇದು ಎಳೆಯದಾಗಿದೆ ನೋಡಿ. ಮೈಸೂರು ಎಲೆ ಆದರೆ ತುಂಬ ಒಳ್ಳೆಯದು. ಖಾರ ಇರಬೇಕು ಎಲೆ. ಇದು ಸ್ವಲ್ಪ ಖಾರ ಇರೋದ್ರಿಂದ ಕಫ ಕೂಡ ಕರಗುತ್ತೆ ಈ ಥರ ವೀಳ್ಯದೆಲೆ ಉಪಯೋಗಿಸೋದ್ರಿಂದ. ಈಗ ಇದನ್ನ ಈ ರೀತಿ ತರ ಈ ತುದಿ ಈ ತುದಿ ಸ್ವಲ್ಪ ತೆಗಿಬೇಕು. ಎಲ್ಲ ಎಲೆಗೂ ತೆಕ್ಕೊಂಡು ಸಣ್ಣಗೆ ಹೆಚ್ಕೋಬೇಕು. ಈಗ ಒಂದು ಹತ್ತು ಎಲೆ ತಗೊಂಡಿದ್ದೀನಿ. ಈ ತರ ಎರಡು ಕಡೆ ತುದಿ ತೆಗ್ದಿದ್ದೀನಿ. ಚೆನ್ನಾಗಿ ತೊಳೆದು ಒರೆಸಿದೆ. ಇದು ಎಲೆ ಜೋಡಿಸ್ಕೊಳ್ಳಿ. ನಿಮಗೆ ಒಂದೊಂದೇ ಹೆಚ್ಚಿದ್ರೆ ಸಮಯ ಜಾಸ್ತಿ. ಈ ತರ ರೋಲ್ ಮಾಡಿಕೊಂಡು ಸಣ್ಣಗೆ ಯಾಕೆ ಹೆಚ್ಚೋದು ಅಂದ್ರೆ ಇದನ್ನ ತುಪ್ಪದಲ್ಲಿ ಹುರಿತೀವಲ್ಲ, ಬೇಗ ಆಗುತ್ತೆ ಅಂತ. ನೋಡಿ, ಇದು ಹೆಚ್ಚುತ್ತಿರುವಾಗ್ಲೇನೆ ವೀಳ್ಯದೆಲೆ ರಸ ವಾಸನೆ ಬರ್ತಾ ಇದೆ. ಎಷ್ಟು ಖಾರ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಫ್ರೆಶ್ ಆಗಿ ಇದೆ. ನೀವು ಯಾವ್ದಾದ್ರು ಸಮಾರಂಭ ಮಾಡಿದಾಗ, ಮನೆಯಲ್ಲಿ ಹಬ್ಬ ಇದ್ರೆ ಅವಾಗ ಏನಾಗುತ್ತೆ, ಜಾಸ್ತಿ ವೀಳ್ಯದೆಲೆ ಮಿಕ್ಬಿಟ್ಟಿರುತ್ತಲ್ಲ, ready ತಾಂಬೂಲ ಮಾಡಿಟ್ಕೊಂಡ್ರೆ ಒಂದ್ ವಾರ ಹದಿನೈದು ದಿನ ಇಡ್ಬೋದು, ಕೆಡೋದಿಲ್ಲ. ಅವಾಗ ವೀಳ್ಯದೆಲೆ ಹಾಳಾಗೋದಿಲ್ಲ, ಒಣಗ್ಸೋದಿಲ್ಲ. ನಾವೆಲ್ಲ ಚಿಕ್ಕವ್ರು ಇರುವಾಗ ಹೇಳ್ತಾ ಇದ್ರು ನಮ್ಮ ಅಜ್ಜಿ ಎಲ್ಲ, ವೀಳ್ಯದೆಲೆ ಒಣಗಿಸ್ಬಾರ್ದು ಮನೇಲಿ, ಮಕ್ಳಿರೋ ಮನೇಲಿ ಸುಣ್ಣ ಒಣಗಬಾರ್ದು, ವೀಳ್ಯದೆಲೆ ಒಣಗಬಾರ್ದು ಅಂತ ಹೇಳೋರು. ಹಾಗಾಗಿ ಪದಾರ್ಥ ಹಾಳಾಗೋದು ಇಲ್ಲ. ಹೀಗೆ ಎಲ್ಲಾನು ಹೆಚ್ಚಿಟ್ಕೋಬೇಕು. ನೋಡಿ, ಈಗ ವೀಳ್ಯದೆಲೆ ಹೆಚ್ಚಿಟ್ಕೊಂಡಿದ್ದೀನಿ. ಅಡಿಕೆ ಹುರಿದಿದ್ನಲ್ಲ, ಅದನ್ನ ಬೇರೆ ಬಟ್ಲಿಗೆ ತೆಕ್ಕೊಂಬಿಟ್ಟಿದ್ದೀನಿ ಆರ್ಲಿ ಅಂತ. ಈಗ ಅದೇ ಪಾತ್ರೆಗೆ ಬಿಸಿ ಇತ್ತಲ್ವ, ವೀಳ್ಯದೆಲೆ ಹಾಕ್ತಾ ಇದ್ದೀನಿ. ಹೆಚ್ಚು ಉರಿ ಕಡಿಮೆನೇ ಇರಲಿ, ಇದನ್ನ ಹುರ್ಕೋಬೇಕು. ಇದು ನೋಡಿ, ನೀರಿನ ಅಂಶ ಎಲ್ಲ ವೀಳ್ಯದೆಲೆ ರಸ ಆವಿ ಆಗ್ತಾ ಇದೆಯಲ್ಲ, ರಸ ಎಲ್ಲ ಆವಿ ಆದಮೇಲೆ ಒಂದೇ ಒಂದು ಹನಿ ಹನಿ ತುಪ್ಪ ಹಾಕ್ಕೋಬೇಕು. ನೋಡಿ, ಶಬ್ದ ಬರ್ತಾ ಇರೋದು ವೀಳ್ಯದೆಲೆ ರಸ ಆವಿ ಆಗ್ತಾ ಇರೋದು ಶಾಖಕ್ಕೆ. ಇದು ಫುಲ್ಲು ಚಟಪಟ ಅನ್ನೋದು ನಿಲ್ಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ತುಂಬ ಚಟಪಟ ಅಂದಿತ್ತಲ್ಲ, ಶಬ್ದ ಎಲ್ಲ ನಿಂತಿದೆ. ಈಗ ಒಲೆ ಆಫ್ ಮಾಡ್ಬಿಡಿ. ಈಗ ಇದಕ್ಕೆ ಎಷ್ಟು ವೀಳ್ಯದೆಲೆ ತಗೊಂಡಿರ್ತೀವೋ ಅದಕ್ಕೆ ತಕ್ಕಷ್ಟು ಕಲಸಿರೋ ಅಡಿಕೆ ಅಡಿಕೆ ಮಿಶ್ರಣ ಇತ್ತಲ್ಲ, ಅದನ್ನ ಹಾಕ್ಬೇಕು. ಈಗ ಹತ್ತು ಎಲೆ ತಗೊಂಡಿದ್ದೀನಲ್ಲ, ಹತ್ತು ಎಲೆಗೆ ಎರಡು ಚಮಚ ಸಾಕಾಗುತ್ತೆ. ಅದು ಹತ್ತು ಎಲೆಗೆ ತಕ್ಕಷ್ಟು ಸುಣ್ಣ ಸುಣ್ಣನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನ ಆರಕ್ ಬಿಡ್ಬೇಕು, ಪೂರ್ತಿ ಆರ್ಬೇಕು. ಆರಿದೆ, ಇದನ್ನ ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ತಾ ಇದ್ದೀನಿ. ನೋಡಿ, ಹುರಿದಿರೋ ವೀಳ್ಯದೆಲೆ ಅಡಿಕೆ ಮಿಕ್ಸು ಆರದ್ಮೇಲೆ ಮಿಕ್ಸಿಗೆ ಹಾಕೋದ್ರಿಂದ ಈ ತರ ನೀಟಾಗಿ ಬಿಡಿ ಬಿಡಿಯಾಗಿ ಆಗತ್ತೆ. ಇಲ್ಲ ಅಂದ್ರೆ ಮುದ್ದೆ ತರ ಆಗ್ಬಿಡುತ್ತೆ, ನೀವು ಸ್ಟೋರ್ ಮಾಡಿ ಇಡಕ್ಕಾಗೋದಿಲ್ಲ. ready tambulamix ಇದು ವಯಸ್ಸಾದವ್ರಿಗೂ ಕೊಡ್ಬೋದು. ಹಿಂದಿನ ನಮ್ಮ ಕಾಲದಲ್ಲಿ ತಾಂಬೂಲ ಹಾಕೋತಿದ್ವಿ, ಇವಾಗ ಹಲ್ಲೇ ಇಲ್ಲ, ಹಲ್ಲು ನೋವುತ್ತೆ, ಹಾಕೊಳಕ್ಕಾಗಲ್ಲ, ಕ್ಯಾವಿಟಿ ಆಗಿದೆ, ಹಲ್ಲು ಆಗೋದಿಲ್ಲ ಅನ್ನೋರ್ಗೆಲ್ಲ ಈ ತರ ಮಾಡಿ ಕೊಡ್ಬೋದು. ಮತ್ತೆ ಬಾಣಂತಿಯರ್ಗುನು ಕಾಳು ತುಂಬಾ ದಪ್ಪ ಇದ್ರೆ ಅವ್ರು ಅಗದು ತಿನ್ನಕ್ಕಾಗಲ್ಲ. ಅವಾಗ ಕ್ಯಾಲ್ಸಿಯಂ ಎಲ್ಲ ಮಗುಗ್ ಹೊರಟೋಗಿರೋದ್ರಿಂದ ಹಲ್ಲು ತುಂಬಾ ವೀಕ್ ಆಗ್ಬಿಟ್ಟಿರುತ್ತೆ. ಅದಕ್ಕೇನೆ ಕೆಂಡದಲ್ಲಿ ಕಾಯಿಸೋದು ಬಾಣಂತಿಯರ್ಗೆ, ಮೂಳೆ ಎಲ್ಲ ವೀಕ್ ಆಗಿರುತ್ತೆ, ಕ್ಯಾಲ್ಸಿಯಂ ಕಡಿಮೆ ಆಗಿರುತ್ತೆ ಇದು ಅಂತ. ಈ ತಾಂಬೂಲ ಹಾಕೊಳ್ಳೋದ್ರಿಂದ ಕ್ಯಾಲ್ಸಿಯಂ ಮತ್ತೆ ವೀಗೇನ್ ಆಗುತ್ತೆ, ಮತ್ತೆ ಅವ್ರಿಗೆ ಅಗಿಗ್ ತೊಂದರೆ ಆಗುತ್ತೆ ಅನ್ನೋದಾದ್ರೆ ಈ ತರ ready ತಾಂಬೂಲ ಮಾಡಿ ಇಡಬಹುದು. ಆಗಾಗ ಫ್ರೆಶ್ ಆಗಿ ಮಾಡಿಟ್ರೆ, ತುಂಬಾ ನುಣ್ಣಗೆ ಮಾಡಿಟ್ಕೊಂಡ್ಬಿಟ್ರೆ ಸುಮ್ನೆ ಒಂದ್ ಚಮಚ ತಿಂದ್ರೆ ಸಾಕು. ಎಲ್ಲಾ ಪದಾರ್ಥ ಹಾಕ್ಬಿಟ್ಟಿರ್ತೀವಿ, ಅಡಿಕೆ, ವೀಳ್ಯದೆಲೆ, ಸುಣ್ಣ ಎಲ್ಲ ಹಾಕ್ಬಿಡ್ತೀವಿ. ಈ ರೀತಿ ready tambulamix ಮಾಡಿ ನೋಡಿ ಹೇಗನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.